ಅಹೋ ಅಣ್ಣಯ್ಯ,
ಸಹೋದರಿ,
ಇಂಥ ಮೋಸವನ್ನು ಮಾಡಬೇಕೆಂದು ಮನದೊಳಗೆ ಎಷ್ಟು ದಿನ ಆಲೋಚನೆ ಮಾಡಿದ್ದೆ ಅಣ್ಣಯ್ಯ?
ನಾನೇನು ಮಾಡಿದವನು ಸಹೋದರಿ?
ಸೋದರಳಿಯನು ನಿನಗೆ ಅಂಥ ಭಾರವಾಗಿದ್ದನೆ?
ನಾನೇನು ಮಾಡಿದನು ಸಹೋದರಿ?
ಇನ್ನೇನು ಮಾಡಬೇಕೆಂದ್ರೆ ಅಣ್ಣಯ್ಯ?
ವದಂತಿಯಮ್ಮ, ವದಂತಿ,
ಅಣ್ಣಯ್ಯ, ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು.
ಇಂದಿರೇಶನೇ ಕೇಳೋ ಅಣ್ಣ ಅಗ್ರಜ ಆ ಕಂದಾನು ಅಳಿದೋದ ಗತಿಯೇನೋ ಎನ್ನ ಇಂದಿರೇಶನೇ ಕೇಳೋ ಅಣ್ಣ ಅಗ್ರಜ ಆ. ಅಹೋ ಅಣ್ಣಯ್ಯ,
ಸಹೋದರಿ,
ಇಂಥ ಮೋಸವನ್ನು ಮಾಡಬೇಕೆಂದು ಮನದೊಳಗೆ ಎಷ್ಟು ದಿನ ಆಲೋಚನೆ ಮಾಡಿದ್ದೆ. ಅಯ್ಯೋ, ಕುಂಬಾರನು ಇಟ್ಟ ಮಣ್ಣಿನ ಹಾವಿಗೆಯಲ್ಲಿ ಚಿನ್ನದ ತಂಬಿಗೆ ಹುಡುಕಿದರೆ ಸಿಕ್ಕೀತೆ, ನಿನ್ನಲ್ಲಿ ಮನೆ ಮಾಡಿ ಹುಡುಕಿದರೆ ಒಳ್ಳೆ ಗುಣ ದೊರಕೀತೆ. ಅಯ್ಯೋ ಅಣ್ಣಯ್ಯ, ಮಾಡಬಾರದು ಇಂಥ ಅನ್ಯಾಯ.
ಎಲ್ಲ ಸಾರಥಿ, ಇದು ಎಂಥ ಅಪಖ್ಯಾತಿ! ಇದುವರೆಗೂ ಭೀಮನ ಕೂಡ ವಾದಿಸಿದ್ದು ಸಾಕಾಯಿತು.
ಹಾ,
ನಾನು ಇಲ್ಲಿಗೆ ಬರಬಾರದಾಗಿತ್ತು, ಬಂದಿದ್ದು ತಪ್ಪಾಯಿತು.
ನಾನ್ ಕೂಡ ಬರಬಾರ್ದಿತ್ತಪ್ಪ, ಬಂದ್ ತಪ್ಪ ಮಾಡ್ಬಿಡಿನ ಬಿಡಪ್ಪ.
ಸಹೋದರಿಯಾದ ಸುಭದ್ರ, ಪ್ರಬುದ್ಧನಾದ ನಿನ್ನ ಮಗನು ಯುದ್ಧ ಮಾಡಬಲ್ಲಿಗೆ ನಾನೇನು ಹೋಗಿದ್ದೇನೆ.
ಅಣ್ಣನಾದ ಶ್ರೀಹರಿ, ನಿನ್ನ ಮಾಯ ಲೀಲವು ಯಾರಿಗೆ ತಿಳಿಯಬೇಕು ಅಣ್ಣಯ್ಯ?
ಅವನ ಮುಖವನ್ನಾದರೂ ನೋಡಿದ್ದೇನೆ. ಇಲ್ಲದ ನಿಷ್ಠೂರವನ್ನು ಹೋಲಿಸಬೇಡ ತಂಗಿ ಸುಭಾಂಗಿ.
ಅಣ್ಣಯ್ಯ,
ಸಹೋದರಿ,
ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು.
ಶ್ರೀಹರಿ ನಿನ್ನ ಹತ ತೀರಿತೇನೋ ಮರೆ ಮಾಡಿದೆಯಾ, ದುರದೊಳು ಮಗನ ಹತಗೊಳಿಸಿದೆಯಾ ಎನ್ನಯ ಸೂತನ. ಅಣ್ಣಯ್ಯ, ಚೆನ್ನಾಗಿ ಕೇಳು.
ಸಹೋದರಿ, ಚೆನ್ನಾಗಿ ಹೇಳು.
ಮನದೊಳು ಭೇದವ ಮಾಡಿದಿ ಮಾಧವ. ಅಣ್ಣಯ್ಯ, ಚೆನ್ನಾಗಿ ಕೇಳು, ಮನದೊಳು ಭೇದವ ಮಾಡಿದಿ ಮಾಧವ, ಮರೆತಿರಲಾರೇನೋ ಮಗನ ರೂಪವ. ಮರೆ ಮಾಡಿದೆಯ ದುರದೊಳು ಮಗನ. ಅಣ್ಣಯ್ಯ, ಚೆನ್ನಾಗಿ ಕೇಳು.
ಸಹೋದರಿ, ನಾನು
ಮರೆ ಮಾಡಿದೆಯ ದುರದೊಳು ಮಗನ, ಅಣ್ಣ ನಿನ್ನ ಚೆಲ ತೀರಿತೇನೋ, ಅಣ್ಣ ನಿನ್ನ ಚೆಲ ತೀರಿತೇನೋ, ಶ್ರೀಹರಿ ನಿನ್ನ ಹಠ ತೀರಿತೇನೋ, ಮರೆ ಮಾಡಿದೆಯ ದುರದೊಳು ಮಗನ, ಹತಗೊಳಿಸಿದೆಯ ಎನ್ನಯ ಸುತನ. ಅಣ್ಣ ಅಣ್ಣಯ್ಯ,
ಸಹೋದರಿ,
ಎನಗೆ ಕುರುಡನ ಕೈಯಲ್ಲಿ ಕೋಲು ಮುರಿದಂತೆ ಮಾಡಿದೀಯ, ನಡು ನದಿಯಲ್ಲಿ ಅರಗೋಲಿಗೆ ಕಂಡಿಯನ್ನು ಕೊರೆದೀಯ.
ಹಾ
ಅಣ್ಣಯ್ಯ, ನೀನೆಷ್ಟು ಕಾಣಿನೆಂದರೂ ನಿನ್ನ ಮಾತನ್ನು ನಾನು ನಂಬಲಾರೆನು.
ಸಹೋದರಿ,
ನಿನ್ನ ಅಂತಃಕರಣವು ಎನ್ನ ಮಗನ ಮೇಲಿದ್ದಿದ್ದರೆ ಎನ್ನ ಮಗನ ಪ್ರಾಣಕ್ಕೆ ನಷ್ಟವೇನಿತ್ತು? ಅಯ್ಯೋ ಅಣ್ಣಯ್ಯ, ಮಾಡಬಾರದು ಇಂಥ ಅನ್ಯಾಯ.
ಹೋಯ್ ಮಂಗಲ ಸಹೋದರಿ, ಹೇಳಿದ್ದೀನಿ ಕೇಳು.
ಶ್ರೀಹರಿ, ಚೆನ್ನಾಗಿ ಹೇಳು.
ಸಹೋದರಿಯೇ ಸಹಿಸೇನಿ ಮನದ ತಾಪವ, ನಾನರಿಯೇ ನಿನ್ನ ಸುತನ ಮರಣ ವಿಷಯವ. ಬ್ರಹ್ಮ ಬರೆದ ಕಹಿ ಬರಹವು ತೀರಲಾಗದು. ಸಹೋದರಿ,
ಶ್ರೀಹರಿ
ಬ್ರಹ್ಮ ಬರೆದ ಸಹಿತರಸ ತೀರಲಾಗದು, ಸಾವು ನೋವು ಸಹಿಸಲುತ ಯಾರಿಗೆ ಬಿಡದು. ಸಹೋದರಿ,
ಶ್ರೀಹರಿ.
ಸಾವು ನೋವು ಸಹಿಸಲುತ ಯಾರಿಗೆ ಬಿಡದು. ಇದು ಎಲ್ಲ ವಿಧಿಲೀಲೆ ದೋಷದ ಜಾಲ. ಸಹೋದರಿಯೇ ಸಹಿಸೇನು ಮನದ ತಾಪವ, ನಾನರಿಯೇ ನಿನ್ನ ಸುತನ ಮನದ ಲೀಲೆಯವ. ಅಮ್ಮ ಸಹೋದರಿ,
ಅಣ್ಣ ಶ್ರೀಹರಿ,
ಪೂರ್ವ ಜನ್ಮದ ಕರ್ಮವು ಅನುಭವಿಸದೆ ಒಲ್ಲೆನೆಂದರೆ ಬಿಡಬಲ್ಲದು. ಸಹೋದರಿ, ಪಡೆದ ಮಗನಾದರೇನು, ತಾನು ಪಡೆದಿದ್ದು ತಾನೇ ಭೋಗ ರೂಪವಾಗಿ ತೀರಿಸಬೇಕಲ್ಲವೇ?
ಶ್ರೀಹರಿ,
ಪಡೆದ ಮಗನ ಅಳಿದನೆಂದುಗಳ ದುಃಖವನ್ನು ಬಿಡು, ಪತಿಯೊಡನೆ ಜೊತೆಗೂಡಿ ಸುಖ ಪಡು. ಸುಭದ್ರಾದೇವಿ, ಎನ್ನನ್ನು ಬಿಡನುಡಿಗಳಿಂದ ಯಾತಕ್ಕೆ ಆಡುವೆ? ಹೊಡೆ.
ಪಾಂಡವರೈವರ ಸಲಹಿದ ಶ್ರೀಹರಿ ಎನ್ನಯ ಮಗನೋಳು ಮುನಿದೆಯ ಮುರಹರಿ. ಅಣ್ಣಯ್ಯ,
ಸಹೋದರಿ, ಚೆನ್ನಾಗಿ ಹೇಳು.
ಚೆನ್ನಾಗಿ ಕೇಳು. ಎನ್ನಯ ಮಗನೋಳು ಮುನಿದೆಯ ಮುರಹರಿ, ತಂಗಿಯ ಮೇಲೆ ಇಂಥ ಕೇಡನು. ಅಣ್ಣಯ್ಯ,
ಸಹೋದರಿ, ಚೆನ್ನಾಗಿ ಹೇಳು.
ಚೆನ್ನಾಗಿ ಕೇಳು. ತಂಗಿಯ ಮೇಲೆ ಇಂಥ ಕೇಡನು ಯಾವ ಅಣ್ಣನು ಮಾಡಲಾರನು, ಯಾವ ಅಣ್ಣನು ಮಾಡಲಾರನು. ಶ್ರೀಹರಿ ನಿನ್ನ ತೀರಿತೇನೋ ಮರೆ ಮಾಡಿದೆಯ ಪುರದೊಳು ಮಗನ ಹತಗೊಳಿಸಿದೆಯ ಎನ್ನಯ ಸೂತನ ಅಣ್ಣ. ಅಣ್ಣಯ್ಯ,
ತಂಗಿ ಸುಭದ್ರ,
ಕಂದನು ಅಳಿದು ಪೋದನು, ಇನ್ನೇನಿದೆ ಎನ್ನ ಗತಿ? ಪಾಂಡವರನ್ನು ಕಾಪಾಡುವುದಕ್ಕಾಗಿ ಹೆಂಡರು ಮಕ್ಕಳನ್ನು ಬಿಟ್ಟು ರಥವನ್ನು ಓಡಾಡಿಸಿ ಅವರನ್ನು ಕಾಪಾಡಿದೆ. ಆದರೆ ಎನ್ನ ಮಗನನ್ನು ಯಾತಕ್ಕೆ ರಕ್ಷಿಸಲಿಲ್ಲ? ಜಗದ್ರಕ್ಷಕನೆಂಬ ಬಿರುದು ನಿನಗಿರುವುದಲ್ಲ ಅಣ್ಣಯ್ಯ. ನಿನ್ನ ಮಗಳಾದ ಕನಕಾಂಗಿಯ ಮುಖವನ್ನು ನೋಡಿಯಾದರೂ ಎನ್ನ ಮಗನನ್ನು ಕಾಪಾಡಬೇಕಾಗಿತ್ತು. ಅಯ್ಯೋ ಅಣ್ಣ, ನಿನ್ನ ಮಗಳಾದ ಕನಕಾಂಗಿಗೆ ತಂದೊಡ್ಡಿದೆ ವೈಧವ್ಯದ ಲಕ್ಷಣ.
Hello silence. ಈ ನಮ್ಮ ಅನುಭವಿಗಳಾದ ನಮ್ಮೆಲ್ಲರಿಗೆ ಗುರುವಾದ ರುದ್ರಪ್ಪ ಗುರುಗಳಿಗೆ ನಮ್ಮ ಅಕ್ಕನವರಾದ ಹಿರಿಯ ಕಲಾವಿದರು, ಈ ಬಯಲಾಟ ರಂಗದಲ್ಲಿ ಹೆಸರಾಂತ ಕಲಾವಿದರಾದ ಕಮಲಮ್ಮಕ್ಕನವರು 1000 ರೂಪಾಯಿ ಹಾಗೂ ಉಮಾದೇವಿ ಅಕ್ಕನವರು 1000 ರೂಪಾಯಿ ಹಾಗೂ ವೈಡಿಸುಮ ಅವರು ಕೂಡ 1000 ರೂಪಾಯಿ ಗುರುಗಳಿಗೆ ಕಾಣಿಕೆಯಾಗಿ ಸಮರ್ಪಿಸಿರುತ್ತಾರೆ.
ಅಪ್ಪಯ್ಯ,
ಮಕ್ಕಳಿರ
ಹೇಳುವನ ಕೇಳಪ್ಪಯ್ಯ.
ಚೆನ್ನಾಗಿ ಹೇಳಿ.
ಕ್ಷಿತಿ ಜನ ಪಾಲನೆ ಸುತೆಯರ ಗತಿಯೇನು, ಕ್ಷಿತಿ ಜನ ಪಾಲನೆ. ಅಹೋ ತಂದೆ,
ಅಮ್ಮ ಬಾಲಕಿಯರೇ, ನಿಮಗೇನು ಉಚ್ಚಿಸಿದೆ?
ಕಾಲವಾದನೋ ಕಾಂತ ಕಾಳಗದೊಳಗೆಂತ, ಕಾಲವಾದನೋ ಕಾಂತ ಕಾಳಗದೊಳಗೆಂತ, ಬಾಳವೋದೆ ತಾಕೋ ಜಲಜಾಕ್ಷನೇ, ಬಾಳವೋದೆ ತಾಕೋ ಜಲಜಾಕ್ಷನೇ, ಕ್ಷಿತಿ ಜನ ಪಾಲನೆ ಸುಧೆಯರಾದ ಕೇಳೆ, ಕ್ಷಿತಿ ಜನ ಪಾಲನೆ. ಮುಪ್ಪುರಾರಿ ಸತನಾದ ಅಪ್ಪಯ್ಯ, ಸ್ತ್ರೀಯರಿಗ ಒಪ್ಪಿದ ಮಾಂಗಲ್ಯವೇ ತಪ್ಪಿ ಹೋದ ಬಳಿಕ ಮುಪ್ಪಿನ ಪರ್ಯಂತ ಬಾಳಿ ಬದುಕಿದರೂ ಬಂದ ಫಲವಿನ್ನೇನಿದೆ ತಂದೆ? ಕಾಂತನನ್ನು ಕಳೆದುಕೊಂಡು ರಂಡೆ ಮುಖವನ್ನೊತ್ತುಕೊಂಡು ನಾನು ಸರ್ವತ ಜೀವಿಸಲಾರೆನು. ಎನ್ನ ಸಾವಿಗೆ ನೇಮವನ್ನು ಕೊಡು ಲಕ್ಷ್ಮೀ ರಮಣ, ಪತಿಯನ್ನಾಗಲಿ ಇರಲಾರೆನು ನಾನೊಂದು ಕ್ಷಣ.
ತಂದೆ, ಸರಿ ಗೆಳತಿಯರಿಗೆ ಎನ್ನ ರಂಡ ಮುಖವನ್ನು ಹೇಗೆ ತೋರಿಸಬೇಕು? ಮುತ್ತೈದವರು ಕುಂಕುಮ ಒಟ್ಟಿಟ್ಟಿದರೆ ಕಾಂತನನ್ನು ಮರೆತು ಬಾಳುವುದಕ್ಕಿಂತ ಕೆರೆ ಬಾವಿಯೊಳ ಬಿದ್ದು ಸಾಯುವುದೇ ಮೇಲು. ಲಕ್ಷ್ಮೀ ರಮಣ, ಕಳೆದುಕೊಳ್ಳುವೆ ಎನ್ನ ಪ್ರಾಣವನ್ನು.
ಅಮ್ಮ ಬಾಲಕಿಯರೇ, ನಿಮಗೇನು ಹುಚ್ಚು ಹಿಡಿಯಿತೇ ಹೇಗೆ?
ತಂದೆ,
ಕೆರೆ ಬಾವಿಯೊಳಗಿಕ್ಕಿ ಯಾತಕ್ಕೆ ಮೂಕರಾಗಿ ಹೋಗುತ್ತೀರಿ? ತುಂಬಿದ ಕೆರೆಯೊಳಗೊಂದು ತಂಬಿಗೆ ನೀರು ತುಂಬಿದಾಕ್ಷಣಕ್ಕೆ ಕೆರೆಯು ಬರಿದಾಗಿ ಹೋಯಿತೇ ಹೇಗೆ? ಮಕ್ಕಳಿರ, ನಿಮಗೆಲ್ಲಿ ಇಷ್ಟವಿಲ್ಲ ಇರುವುದಕ್ಕೆ ಇಷ್ಟವಿಲ್ಲದಿದ್ದರೆ ಶ್ರೇಷ್ಠವಾದ ದ್ವಾರಕೆಗೆ ಹೋಗೋಣ ಬನ್ನಿರಿ.
ತಂದೆ,
ನಿಮ್ಮ ಪತಿ ಹಂಬಲವನ್ನು ಬಿಟ್ಟು ಬಿಡಿರಿ, ಧೈರ್ಯವನ್ನು ಮಾಡಿ ನಮ್ಮ ಮಕ್ಕಳಿರ. ಲಾಸ್ಟ್ ಉತ್ತರ ನೀನಾಗುತ್ತೆ, ನೀನು ಹೇಳು.
ತಂದೆ,
ಹಾ,
ಅಪ್ಪಯ್ಯ, ರಂಡೆಯ ಮುಖವನ್ನು ಇಟ್ಟುಕೊಂಡು ಸರಿ ಗೆಳತಿಯರಿಗೆ ನಾನು ಸರ್ವತಾ ಜೀವಿಸಲಾರೆನು.
ಮಾತೇಳು. ಸೂರ್ಯನ ಕಾಂತಿಯ ಲಾ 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 ಲಾ.
ಎನ್ನ ಸಾವಿಗೆ ನೇಮವನ್ನು ಕೊಡೋ ಜನಕ ಜಗದ್ವಿದ್ಯಾರ್ಥಿ ಕಾಂತಿ ಕನಕ.
ಅಮ್ಮ ಉತ್ತರಿ, ಹೇಳುವನು ಕೇಳು.
ತಂದೆ, ಚೆನ್ನಾಗಿ ಹೇಳಪ್ಪಯ್ಯ.
ಜಲಧನೇತ್ರಿಯೇ ಕೋಮಲ ಗಾತ್ರಿಯೇ ಕೇಳನ್ನಯ ನುಡಿಯೇ, ಸಹಿಸು ಕೋಪ ಮನದಲ್ಲಿ ತಾಪ ಕಡು ಭಯವೇ ತಗೆ ಸುಧೆಯೇ, ಕಡು ಭಯವೇ ತಗೆ. ಮಗಳೇ,
ತಂದೆ,
ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳಪ್ಪಯ್ಯ.
ಜಲಜನೇತ್ರಿಯೇ ಕೋಮಲ ಗಾತ್ರಿಯೇ ಕೇಳನ್ನಯ ನುಡಿಯೇ, ಸಹಿಸು ಕೋಪ ಮನದಲ್ಲಿ ತಾಪ ಕಡು ಭಯವೇ ತಗೆ ಸುಧೆಯೇ ಕಡು ಭಯವೇ ತಗೆ. ಉತ್ತರೇ
ಅಪ್ಪಯ್ಯ, ಚೆನ್ನಾಗಿ ಹೇಳುವ ತಂದೆ.
ಚೆನ್ನಾಗಿ ಕೇಳು. ಪತಿಯ ವ್ಯಸನದಿ ಹಸು ಹಳೆದು ಹೋದರೆ ದೋಷ ಬರುವುದು. ಪತಿಯ ವ್ಯಸನದಿ ಹಸು ಹಳೆದು ಹೋದರೆ ದೋಷ ಬರುವುದು. ನಿನ್ನಯ ಗರ್ಭದಿ ವೀರ ಕುವರನು, ನಿನ್ನಯ ಗರ್ಭದಿ ವೀರ ಕುವರನು ಜನಿಸುತ್ತಾ ಬರುವನು ಮಗಳೇ, ಜನಿಸುತ್ತಾ ಬರುವನು. ಜಲಜನೇತ್ರಿಯೇ ಕೋಮಲ ಗಾತ್ರಿಯೇ ಕೇಳನ್ನಯ ನುಡಿಯೇ, ಸಹಿಸು ಕೋಪ ಮನದಲ್ಲಿ ತಾಪ ಕಡು ಭಯವೇ ತಗೆ ಸುಧೆಯೇ ಕಡು ಭಯವೇ ತಗೆ. ಪತಿವ್ರತ ಶಿರೋಮಣಿಯಾದ ಉತ್ತರಿ,
ತಂದೆ.
ಪತಿ ಸಹ ಗಮನವಾಗಿ ಹೋಗುವುದು ನಿನ್ನಗೆ ಸರಿಯೇ? ಉತ್ತರಿ, ಪತಿ ವ್ಯಸನದಿಂದ ಹಸು ಹರಿದು ಹೋದರೆ ಶಿಶು ಹತ್ಯೆಗೆ ಗುರಿಯಾಗುವೆ.
ಅಪ್ಪಯ್ಯ.
ಈ ದೋಷವು ಮುಂದೆ ನಿನ್ನಗೆ ಜನ್ಮ ಜನ್ಮಾಂತರವರೆಗೂ ಬಿಡುವುದಿಲ್ಲ. ಅಮ್ಮ ನಿನ್ನ ಮನದ ಕ್ಲೇಶವನ್ನು ಬಿಡು.
ತಂದೆ,
ನಿನ್ನ ಬಸನಿಯೊಳ ಅಸಮಸ ಹಾಸಿಯಾದ ಬಲ ಪರಾಕ್ರಮನು ಉದ್ಭವಿಸುವನು. ವಸತಿಯೊಳವನ ಹೆಸರೇನೆಂದರೆ ಜಗತ್ಪ್ರಖ್ಯಾತನೆಂಬ ಪರೀಕ್ಷಿತ ರಾಜನೆಂಬ ಮಗನು ಹುಟ್ಟುವನು. ನಿನ್ನಗೆ ವೀರ ಮಾತೆ ಎಂಬ ಬಿರುದು ಕೊಟ್ಟಿರುವೆನು. ಮಧ್ಯಾಹ್ನ ಯೋಧರಿಗೆ ಮನಗೊಡಬೇಡ ಮಗಳೇ, ವಿರಾಟರಾಯನ ಪುತ್ರಿ ಕೋಮಲಗಾತ್ರೆ.
ಅರ್ಜುನ
ನಿನ್ನಿಷ್ಟದಂತಾಗಲಿ ತಂದೆ.
ಅರ್ಜುನ.